ಯಕ್ಷಗಾನ ಶ್ರೀಮಂತ ಮತ್ತು ಪೌರಾಣಿಕ ಕಲೆಯಾಗಿದ್ದು ಇನ್ನೂ ಕೂಡ ಜನಮಾನಸದಲ್ಲಿ ಜೀವಂತವಾಗಿದೆ. ಇಂತಹ ಕಲೆಯನ್ನ ಕೆರೆಮನೆ ಕುಟುಂಬದವರು ಉಳಿಸಿ ಬೆಳೆಸಿಕೊಂಡು ಹೋಗ್ತಿದ್ದಾರೆ. ಇದು ಸಂತಸಕರ ಸಂಗತಿಯಾಗಿದೆ ಎಂದು ಶಿರಾಲಿಯ ಶ್ರೀ ಚಿತ್ರಾಪುರ ಸಂಸ್ಥಾನ ಮಠಾಧೀಶರು ಶ್ರೀ ಸದ್ಯೋಜಾತ ಶಂಕರಾಶ್ರಮ ಸ್ವಾಮೀಜಿ ನುಡಿದರು.
ಹೊನ್ನಾವರ ಗುಣವಂತಿಯ ಯಕ್ಷಾಂಗಣದಲ್ಲಿ ನಡೆದ ಕೆರೆಮನೆ ಶಂಭು ಹೆಗಡೆ ರಾಷ್ಟ್ರೀಯ ನಾಟ್ಯೋತ್ಸವದಲ್ಲಿ ದಿವ್ಯ ಉಪಸ್ಥಿತಿ ವಹಿಸಿ ಮಾತನಾಡಿದರು. ನಮ್ಮ ಮಠದ ಶಿಷ್ಯರೇ ಆಗಿರುವ ಚಲನಚಿತ್ರ ನಟ ಅನಂತ್ ನಾಗರಿಗೆ ಕೆರೆಮನೆ ಶಿವರಾಮ್ ಹೆಗಡೆ ರಾಷ್ಟ್ರೀಯ ಪ್ರಶಸ್ತಿ ನೀಡಿದ್ದು ಸಂತಸ ತಂದಿದೆ ಎಂದು ನುಡಿದರು. ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಕನ್ನಡ ಮತ್ತು ಸಂಸ್ಕೃತಿ ಹಾಗೂ ಇಂಧನ ಇಲಾಖೆ ಸಚಿವ ವಿ ಸುನಿಲ್ ಕುಮಾರ್, ಭಾರತೀಯ ಸಂಸ್ಕೃತಿ ಜಗತ್ತಿನ ಜನರಿಗೆ ಪ್ರಿಯವಾಗಲು ಕಾರಣ ನಮ್ಮ ಸಾಂಸ್ಕೃತಿಕ ಚಟುವಟಿಕೆಗಳು, ನಮ್ಮ ಕಲಾ ಪ್ರಕಾರಗಳು. ಈ ವಿಷಯವನ್ನ ಇಟ್ಟುಕೊಂಡೇ ಜಗತ್ತಿನ ಜನರ ಮನಸ್ಸನ್ನ ಗೆದ್ದಿದ್ದು. ಪ್ರದೇಶಕ್ಕೆ ಅನುಗುಣವಾಗಿ ಈ ಸಮಾಜ ಯಕ್ಷಗಾನ ಕಲೆಯನ್ನ ಆರಾಧಿಸಿಕೊಂಡು ಬಂದಿದೆ, ಅದನ್ನ ಪೂಜಿಸಿಕೊಂಡು ಬರುವಂತಹ ಪ್ರಯತ್ನವನ್ನ ಮಾಡ್ತಿದೆ ಎಂದರು.
ಇಷ್ಟು ಶುದ್ಧ ಕನ್ನಡ ಬೇರೆ ಯಾವುದೇ ಕಲಾ ಪ್ರಕಾರಗಳಲ್ಲಿ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಅಂತ ಪೀಳಿಗೆಯಿಂದ ಪೀಳಿಗೆಗೆ ಅದನ್ನ ವಿಸ್ತರಿಸಿಕೊಂಡು ಹೋಗುವಂತ ಕಾರ್ಯವನ್ನ ನಾವು ನೀವೆಲ್ಲರೂ ಕೂಡ ಒಟ್ಟಾಗಿ ಇವತ್ತು ಮಾಡಬೇಕಾಗಿದೆ. ಕರ್ನಾಟಕ ಸರ್ಕಾರ ಮೊದಲನೇ ಬಾರಿಗೆ ರಾಜ್ಯ ಮಟ್ಟದ ಯಕ್ಷಗಾನ ಸಮ್ಮೇಳನವನ್ನ ನಾಡಿದ್ದು 10 ಮತ್ತು 11ನೇ ತಾರೀಕು ಉಡುಪಿನಲ್ಲಿ ನಡೆಸ್ತಾ ಇದ್ದೇವೆ. ಇಲ್ಲಿಯ ತನಕ ರಾಜ್ಯ ಮಟ್ಟದ ಯಕ್ಷಗಾನ ಸಮ್ಮೇಳನ ನಡೆದೇ ಇರಲಿಲ್ಲ. ನಾವು ಅದಕ್ಕೆ ರಾಜ್ಯ ಮಟ್ಟದ ಯಕ್ಷಗಾನ ಸಮ್ಮೇಳನವನ್ನು ಆಯೋಜನೆ ಮಾಡಿ ಬಜೆಟ್ ನಲ್ಲಿ ಕಳೆದ ವರ್ಷ 2 ಕೋಟಿ ರೂಪಾಯಿ ಅನುದಾನವನ್ನು ಕೊಟ್ಟು ವಿಜೃಂಭಣೆಯಿಂದ ಯಕ್ಷಗಾನ ಸಮ್ಮೇಳನವನ್ನು ಮಾಡಬೇಕು ಅನ್ನುವಂತ ತಯಾರಿಯನ್ನು ಈಗಾಗಲೇ ಮಾಡಿದೆ. ನಾನು ಸಚಿವನಾಗಿ, ಉಡುಪಿ ಜಿಲ್ಲೆಯವನಾಗಿ ಆ ಯಕ್ಷಗಾನ ಸಮ್ಮೇಳನಕ್ಕೆ ಇವತ್ತೇ ನಿಮ್ಮೆಲ್ಲರಿಗೂ ಕೂಡ ಆಹ್ವಾನವನ್ನು ಕೂಡ ನಾನು ಕೊಡ್ತೇನೆ. ಶಿವಾನಂದ ಹೆಗಡೆ ಅವರಿಗೆ ನಾನು ವಿಶ್ವಾಸವನ್ನು ಹೇಳ್ತೇನೆ. ಇಷ್ಟು ತಲೆಮಾರಿನ ತಲೆಮಾರಿಗೆ ಇಷ್ಟೆಲ್ಲ ಚಟುವಟಿಕೆಗಳನ್ನು ಮಾಡ್ತಾ ಇರುವಂತ ನಿಮ್ಮ ಜೊತೆಗೆ ಇಡೀ ಸರ್ಕಾರ ಇದೆ ಅನ್ನೋದು ನಾನು ಮತ್ತೆ ಮತ್ತೆ ಉಲ್ಲೇಖ ಮಾಡ್ತಾ, ಈ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಗರಿಷ್ಠ ಪ್ರಮಾಣದ ಸಹಾಯವನ್ನು ಏನು ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೋ ಖಂಡಿತ ನಾವು ಕೊಡ್ತೇವೆ. ನೀವು ಇದಕ್ಕೆ ಇನ್ನ ಅಲದಾಡುವಂತ ಪ್ರಮೇಯ ಬರೋದಿಲ್ಲ, ನಾವೇ ನಿಮ್ಮ ಹತ್ರ ಬರ್ತೇವೆ ಅನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಈ ಸಮಾರಂಭಕ್ಕೆ ನನ್ನನ್ನು ಕರೆದು ಆಹ್ವಾನಿಸಿ.
ಚಲನಚಿತ್ರ ಹಾಗೂ ರಂಗಭೂಮಿ ಹಿರಿಯ ಕಲಾವಿದರಾದ ಅನಂತ್ನಾಗರಿಗೆ ಕೆರೆಮನೆ ಶಿವರಾಮ್ ಹೆಗಡೆ ರಾಷ್ಟ್ರೀಯ ಪ್ರಶಸ್ತಿ 2021 ಪ್ರದಾನ ಮಾಡಲಾಯಿತು. ಪ್ರಶಸ್ತಿ ಪುರಸ್ಕೃತರಿಗೆ ಹಿರಿಯ ಅಂಕಣಕಾರರು ಹಾಗೂ ಬರಹಗಾರ ಎಂಕೆ ಭಾಸ್ಕರ್ ರಾವ್ ಅಭಿನಂದಿಸಿದರು. ಮಂಡಳಿ ವತಿಯಿಂದ ಸ್ಪೀಕರ್ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರಿಗೆ ಸನ್ಮಾನಿಸಿ ಗೌರವಿಸಿದರು. ನಟ ವಾಗ್ಮಿ ಅನಂತ್ ಭಟ್ ಹುಳಗೋಳ್ ಅಭಿನಂದಿಸಿದರು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಚಿತ್ರನಟ ಅನಂತ್ನಾಗ್, ಇಂದು ಸನ್ಮಾನ ಪ್ರಶಸ್ತಿಗಳು ಎನ್ನುವುದು ಲಾಭಿ ರಾಜಕಾರಣವಾಗಿ ಮಾರ್ಪಟ್ಟಿದೆ. ಆದ್ದರಿಂದ ಯಾವುದೇ ಸನ್ಮಾನ ಸ್ವೀಕರಿಸಲು ಮುಜುಗರವಾಗುತ್ತದೆ. ಆದರೆ ಕೆರೆಮನೆ ಕುಟುಂಬದ ಕಲಾ ಸೇವೆಗೆ ತಲೆಮಾರಿನ ಇತಿಹಾಸವಿದೆ. ಇಲ್ಲಿಯ ವೇದಿಕೆಗೆ ಅದರದೇ ಆದ ಗೌರವವಿದೆ. ಹಿಂದೆ ಅನೇಕ ಗಣ್ಯ ಮಹನೀಯರು ಸನ್ಮಾನಿತರಾದಂತಹ ವೇದಿಕೆಯಲ್ಲಿ ನಾನು ಸನ್ಮಾನ ಪಡೆಯುತ್ತಿರುವುದು ಹೆಮ್ಮೆ ಎನಿಸುತ್ತದೆ. ಹೊನ್ನಾವರದಲ್ಲಿ ಕಳೆದ ಬಾಲ್ಯದ ಶಾಲಾ ದಿನಗಳು, ಒಡನಾಡಿಗಳ ಪರಿಚಯ ಇನ್ನೂ ಸ್ಮರಣೆಯಲ್ಲಿದೆ ಎಂದು ಮೆಲುಕು ಹಾಕಿದ್ರು. ಬ್ರಿಟಿಷರು 6 ಕೋಟಿಯಷ್ಟಿದ್ರೂ ಜಗತ್ತನ್ನ ಲೂಟಿ ಮಾಡಿದ್ರು. ನಾವು ಅಳವಡಿಸಿಕೊಂಡಿದ್ದು ಬ್ರಿಟಿಷ್ ವ್ಯವಸ್ಥೆಯಾಗಿದೆ. ದೇಶದ ವಿಭಜನೆಯಾದ ನಂತರ ಧರ್ಮ ನಿರಪೇಕ್ಷತೆ ಬಗ್ಗೆ ಮಾತನಾಡಲಾಗ್ತಿದೆ. ಒಂದು ಧರ್ಮದ ಆಧಾರದ ಮೇಲೆ ದೇಶದ ವಿಭಜನೆ ಮಾಡಿ ನಂತರ 20 ವರ್ಷಗಳ ನಂತರ ನಾಸ್ತಿಕ ಒತ್ತಡದಿಂದಲೂ ಕಮ್ಯುನಿಸ್ಟ್ ಒತ್ತಡದಿಂದಲೂ ಅಥವಾ ಈ ಬುದ್ಧಿಜೀವಿಗಳು ಧರ್ಮ ನಿರಪೇಕ್ಷತೆಯಾಗಿ ಧರ್ಮ ಇಲ್ಲದೆ ರಾಜಕಾರಣ ಇಲ್ಲದಂತಾಗಿದೆ ಎಂದು ಅನಂತ್ನಾಗ್ ಹೇಳಿದರು.
ಪ್ರಶಸ್ತಿ ನಮ್ಮ ಶಿವರಾಮ ಹೆಗಡೆಯವರ ಹೆಸರಿನಲ್ಲಿ ಶಂಭು ಹೆಗಡೆ ಅಂತವರು ಇದ್ದಂತಹ ಈ ಸಂಸ್ಥೆ. ಅವರ ಶಿವರಾಮ್ ಅವರೇ ನಮ್ಮ ಮನೆಗೆ ಬಂದಿದ್ದರು. ಅವರ ಮಗ ಶ್ರೀಧರು ನಮ್ಮ ಮನೆಗೆ ಬಂದಿದ್ದ. ಈ ಪ್ರಶಸ್ತಿ ತಗೊಳ್ಳೇಬೇಕು ಅಂತ ಈ ಹೇಳಿದ ತಕ್ಷಣ ನಾನೇ ಅವರ ಪತ್ರ ಬಂತು, ನಾನೇ ಅವ್ರಿಗೆ ಫೋನ್ ಮಾಡಿ ಖುದ್ದ ಹೇಳಿದ್ದೆ. ಭಾಳ ಸಂತೋಷ, ಇದು ನನಗೂ ಬಂದಿದೆ, ಭಾಳ ಸಂತೋಷ. ಈ ಪ್ರಶಸ್ತಿ ನನ್ನ ಬಗ್ಗೆ ಹೇಳಿದ್ರು ಬೇರೆ ಪ್ರಶಸ್ತಿ, ಯಾಕಂದರೆ ಎಲ್ಲ ಈ ಪ್ರಶಸ್ತಿಗಳು ಈ ದೇಶದಲ್ಲಿ ಅರ್ಹತೆ ಮೂಲಕ ಹೋಗೋದಿಲ್ಲ ನೋಡಿ. ಎಲ್ಲ ಲಾಬಿಂಗು, ಆಮೇಲೆ ಇನ್ಫ್ಲೂಯೆನ್ಸು, ವಶೀಲಿ ಇವೆಲ್ಲ ನಡೆದ ನಂತರ ಈ ಅದು ಮಾತ್ರ ರಾಜಕೀಯ ಸೇರಿರ್ತದೆ ಮತ್ತು ಬೇರೆ ಬೇರೆ ಏನೇನೋ ಮಿಶ್ರಣ ಇರ್ತದೆ. ಅದಕ್ಕಾಗಿ ಪ್ರಶಸ್ತಿ ಅಂದರೆ ನನಗೆ ಭಯ. ಆದರೆ ಈ ಪ್ರಶಸ್ತಿ ತಗೊಳ್ಳೋಕ್ಕೆ ಬಹಳ ನನಗೆ ಹೆಮ್ಮೆಯಿಂದ ನಾನು ಇದನ್ನು ತಗೊಂಡಿದ್ದೀನಿ. ಅದು ತಮ್ಮೆಲ್ಲರ ಸಮ್ಮುಖದಲ್ಲಿ, ಮುಖ್ಯವಾಗಿ ಸದ್ಯೋಜಾತ ಗುರುಗಳ ಇದು ಇಲ್ಲಿ in his presence that I have got this ಪ್ರಶಸ್ತಿ ಅನ್ನೋದು ನನಗೆ ಬಹಳ ಬಹಳ ಆನಂದವನ್ನು ಕೊಟ್ಟಿದೆ ಅಂತ ಹೇಳಿ ಈ ಪ್ರಶಸ್ತಿಗೋಸ್ಕರ ತಮ್ಮೆಲ್ಲರಿಗೂ, ಮುಖ್ಯವಾಗಿ ಈ ಕೆರೆಮನೆ ಶಂಭು ಹೆಗಡೆಯವರ ಹೆಸರಿನಲ್ಲಿ ಬರುವಂತಹ ಈ ಪ್ರಶಸ್ತಿಯನ್ನು ತಗೊಳ್ಳೋಕ್ಕೂ ಬಹಳ ನನಗೆ ಆನಂದವೆನಿಸಿದೆ.
ಸನ್ಮಾನ ಸ್ವೀಕರಿಸಿದ Vishweshwar Hegde kageri ಮಾತನಾಡಿ, ಒಂದು ನಾಡು ಸಮೃದ್ಧವಾಗಿ ಮುಂದೆ ಸಾಗ್ತಿದೆ ಅಂದ್ರೆ ಆ ನಾಡಿನ ಕಲೆ, ಸಾಹಿತ್ಯ, ಸಂಸ್ಕೃತಿ ಅದು ಎಷ್ಟು ಸಮೃದ್ಧವಾಗಿ ಬೆಳೆದಿದೆ ಎಂದು ಅರ್ಥ. ಸುಸಂಸ್ಕೃತವಾದ ಜನಜೀವನವಿಲ್ಲವೆಂದ್ರೆ ನಾವು ಎಲ್ಲವನ್ನ ಅಭಿವೃದ್ಧಿಯ ಹೆಸರಿನಲ್ಲಿ ಮಾಡಿ ಅದು ನಿರರ್ಥಕ ಆಗುತ್ತದೆ ಎಂದರು.
ಯಕ್ಷಗಾನ ಮಂಡಳಿ ಬಹಳ ಒಳ್ಳೆಯ ಪ್ರಯತ್ನವನ್ನು ಮಾಡ್ತಾ ಇದೆ. ಮತ್ತು ನಮಗೆ ಗಣಪತಿಯವರು ಹೇಳ್ತಿರುವಾಗ ನನಗೆ ನೆನಪಾಗ್ತಾ ಇತ್ತು, ಅವ್ರ ಹತ್ರ ಮಾತಾಡ್ತಾ ಇದ್ದೆ. ನಾವು ಯಾವುದೇ ಶಿಕ್ಷಕರನ್ನ ಮೊದಲು ಕರೆಯುವಾಗ, ಈಗಲ್ಲ ಮೊದಲು ಕರೆಯುವಾಗ, ಒಂದು ಶಾಲೆಯಲ್ಲಿ ಒಬ್ಬ ಬಡ ಶಿಕ್ಷಕನಿದ್ದ, ಇದು ಸಹಜವಾಗಿ ಹೇಳೋದು, ಇದು ಒಬ್ಬ ರೈತ, ಬಡ ರೈತ ಇದ್ದ ಅನ್ನೋದು ಅದೆಲ್ಲ ಈ ಅದಕ್ಕೇನು ವಿಶೇಷಣ ಭೂಷಣ ಎಂಥದ್ದು ಇಲ್ಲ. ಅದು ಅದಂದ್ರೆ ಸಹಜವಾಗಿ ಆಡು ಭಾಷೆಯಲ್ಲಿ ಇತ್ತು. ಹಾಗೆ ಒಬ್ಬ ಕಲಾವಿದ ಅಂದ್ರೆ ಅವನು ಬಡವನಾಗಿದ್ದ ಅನ್ನೋದೇ ಅದು. ಅಂದ್ರೆ ಈ ಕಲೆಯನ್ನ ಬೆಳೆಸಿದವರು ಯಾರು ಅಂತ ನೋಡಿದ್ರೆ, ಯಾರು ಸಮೃದ್ಧವಾದ ತಮ್ಮ ಜೀವನದ ಸ್ಥಿತಿಯನ್ನ ತಲುಪದಂಥವ್ರು ಇದ್ದಾರೋ ಆರ್ಥಿಕವಾಗಿ, ಸಾಮಾಜಿಕವಾಗಿ ಇತ್ಯಾದಿ ಕ್ಷೇತ್ರದಲ್ಲಿ, ಅವ್ರಿಗಿಂತಲೂ ಬಹಳ ದೊಡ್ಡ ಈ ಕಲೆಯನ್ನು ಉಳಿಸಿ ಬೆಳೆಸ್ಲಿಕ್ಕೆ ಪ್ರಯತ್ನ ಮಾಡಿದಂಥವ್ರು ಅಂದ್ರೆ ಕಷ್ಟದಲ್ಲಿ ಬಡತನದಲ್ಲಿರುವಂತಹ ಜನರೇ ಬಹಳ ದೊಡ್ಡ ಕಲೆಯನ್ನು ಉಳಿಸೋದಕ್ಕೆ ಕೊಡುಗೆಯನ್ನ ಕೊಟ್ಟಂಥವ್ರು. ನಾನು ಅದು ಈ ಪ್ರಕೃತಿಯ ನಿಯಮವೂ ಹಾಗೆ ಅಂತ ಕಾಣುತ್ತೆ. ಆ ಕಷ್ಟ ಕಾಲದಲ್ಲೇ ಅದು ಹೊಸತನ್ನ ರೂಪಿಸೋದಕ್ಕೆ ಕಾರಣ ಆಗೋದು.
ಹಿರಿಯ ಪತ್ರಕರ್ತ ಬಿ ಗಣಪತಿ ಆಶಯ ನುಡಿಗಳನ್ನಾಡಿದರು. ಶಾಸಕ ಸುನಿಲ್ ನಾಯ್ಕ್ ನಾಟ್ಯೋತ್ಸವದ ಅಧ್ಯಕ್ಷತೆ ವಹಿಸಿದ್ದರು. ಮಂಡಳಿಯ ನಿರ್ದೇಶಕ ಕೆರೆಮನೆ ಶಿವಾನಂದ ಹೆಗಡೆ ಸ್ವಾಗತಿಸಿ ವಂದಿಸಿದ್ರು. ನಂತರ ದೇಶದ ನಾನಾ ಭಾಗಗಳಿಂದ ಆಗಮಿಸಿದ ಕಲಾ ತಂಡಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಿತು.
ಹೊನ್ನಾವರದ ಕೆರೆಮನೆ ಶಂಭು ಹೆಗಡೆ ರಾಷ್ಟ್ರೀಯ ನಾಟಕೋತ್ಸವದಲ್ಲಿ ಭಾಗವಹಿಸಿದ್ದ ವಿಧಾನಸಭಾಧ್ಯಕ್ಷ Vishweshwar Hegde kageri ಅವರಿಗೆ ಗೋಕರ್ಣ ಬಿಜ್ಜೂರಿನ ಕಲಾವಿದ ರಾಜಶೇಖರ್ ಗೌಡ ತೈಲವರ್ಣದಿಂದ ರಚಿಸಿದ ಕಾಗೇರಿಯವರ ಭಾವಚಿತ್ರವನ್ನ ನೀಡಿ ಗೌರವಿಸಿದರು. Vishweshwar Hegde kageri ಅಭಿಮಾನಿಯಾಗಿರುವ ಯುವ ಕಲಾವಿದ ಗೋಕರ್ಣ ಬಿಜ್ಜೂರಿನ ಕಲಾವಿದ ರಾಜಶೇಖರ್ ಗೌಡ ಈಗಾಗಲೇ ಹಲವು ತೈಲವರ್ಣ ಸೇರಿದಂತೆ ವಿವಿಧ ಕಲಾಕೃತಿಗಳನ್ನು ರಚಿಸಿ ಎಲ್ಲರ ಗಮನ ಸೆಳೆದಿದ್ದಾರೆ. ಗೋಕರ್ಣ ಬಿಜ್ಜೂರಿನ ಕಲಾವಿದ ರಾಜಶೇಖರ್ ಗೌಡ ತೈಲವರ್ಣದಿಂದ ರಚಿಸಿದ ಕಾಗೇರಿಯವರ ಭಾವಚಿತ್ರವನ್ನ ನೀಡಿದ್ರು.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ Mixer, grinder, fan, cooker, tawa, flask, micro ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.